ನಮಸ್ಕಾರ. ಇವತ್ತು ಒಂದು ಮೀನಿಂಗ್ಫುಲ್ ಸಿನಿಮಾ ನೋಡಿದೆ. ಸಿನಿಮಾ ಹೆಸರು ಲವ್ ಯು ಮುದ್ದು ಅಂತ. ಈ ಚಿತ್ರದಲ್ಲಿ ನನಗೆ ಸ್ಟಾರ್ಟಿಂಗಲ್ಲೇ ಕತೆ ತುಂಬಾನೇ ಚೆನ್ನಾಗಿದೆ, ಬೇಸ್ಡ್ ಆನ್ ಟ್ರೂ ಸ್ಟೋರಿ. ನಮ್ಮ ಸಿದ್ದು ಸರ್ದು ಎರಡನೇ ಸಿನಿಮಾ ನಾನು ನೋಡ್ತಿರೋದು. ತುಂಬಾನೇ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ರೇಷ್ಮೆ ಮೇಡಮ್ ಅಷ್ಟೇ ತುಂಬ ಏನು ರಿಯಲಿಸ್ಟಿಕ್ ಅಂತಾರಲ್ಲ, ತುಂಬ ರಿಯಲಿಸ್ಟಿಕ್ ಆಗಿ ಕಾಣಿಸ್ತಾರೆ. ಎಸ್ಪೆಷಲಿ ನನಗೆ ಸ್ಟೋರಿಲಿ ಸೆಕೆಂಡ್ ಹಾಫ್, ನಾನು ಸೆಕೆಂಡ್ ಹಾಫ್ ಮಾತಾಡಬೇಕಾದ್ರೆ ಡೈರೆಕ್ಟ್ರೇ ನೆನಪಾಗ ಕುಮಾರ್ ಸರ್ದು. ಅವ್ರದ್ದು ಎಲ್ಲ ಚಿತ್ರನೂ ನೋಡಿದ್ದೀನಿ, ಆಲ್ಮೋಸ್ಟ್ ಇದು ಮೂರನೇ ಚಿತ್ರ. Chemistry of Kariyappa, critical ಈಗ love you Muddu. Definitely second ಹಾಫಲ್ಲಿ ಆರ್ಟಿಸ್ಟ್ರು ಡೈರೆಕ್ಟಾಗಿ ಕಾಣಿಸ್ತಾರೆ. ಟೇಕಿಂಗ್ಸ್ ಇರ್ಬೋದು, ಎಸ್ಪೆಷಲಿ 6th reel 7th reel ಹಿಡಿಯೋದೇ ಕಷ್ಟ ಜನಗಳಿಗೆ. ಆಗೋಯ್ತಾ ಸಿನಿಮಾ ಅಂತ ಅನ್ಸುತ್ತೆ ಎಸ್ಪೆಷಲಿ ಸೆಕೆಂಡ್ ಹಾಫ್. ತುಂಬಾನೇ ಚೆನ್ನಾಗಿ ಮಾಡಿದ್ರಿ. ಇದರಲ್ಲಿ ಈ ಸಿನಿಮಾದಲ್ಲಿ ಇಬ್ರು ಹೀರೋಸ್ ಇದೆ. ಒಂದು ನಮ್ಮ ಡೈರೆಕ್ಟರ್ ಕುಮಾರ್ ಸರ್ ಅವರಾದ್ರೆ, ಇನ್ನೊಂದು ಬಂಡವಾಳ ನಮ್ಮ ನರಸಿಂಹಮೂರ್ತಿ ಸರ್. ಯಾಕೆಂದ್ರೆ ಎಲ್ರಿಗೂ ಚಾನ್ಸ್ ಕೊಡುವಂಥ ಮನಸ್ಸು ಮತ್ತೆ ಬಂಡವಾಳ ವಹಿಸುವಂಥ ಮನಸ್ಸು ತುಂಬಾ ಜನಕ್ಕೆ ಇರಲ್ಲ. ಸೊ ಅದು ಅವರಲ್ಲಿದೆ. ಸೊ ಈ ತರ ಪ್ರೊಡ್ಯೂಸರ್ಸ್ಗೆ ನೀವೆಲ್ಲರೂ ಎಂಕರೇಜ್ ಮಾಡಬೇಕು, ಈ ತರ ಟೀಮ್ಗೆ ಎಂಕರೇಜ್ ಮಾಡಬೇಕು. ಎಸ್ಪೆಷಲಿ ರೀ ರೆಕಾರ್ಡಿಂಗ್ ಅಷ್ಟೇ, ನಮ್ಮ ಅನಿರುದ್ಧ್ ವಿಶಾಲ್ ತುಂಬಾನೇ ಚೆನ್ನಾಗಿ ನಮ್ಮ ಪೊಗರು ಸಿನಿಮಾಲಿ ಜೀವ ಕುಟುಂಬ ಸಾಂಗ್ ಆಡಿದ್ದು ಅವರೇ. ಈ ಸಿನಿಮಾದಲ್ಲಿ ರೀ ರೆಕಾರ್ಡಿಂಗ್ ತುಂಬಾನೇ ಪ್ಲಸ್ಸು. ಇಡೀ entire team and Rajesh sir ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಎಲ್ಲಿ ನಾಣಿ,
ನಾನಿ ಸರ್.
ನಾಣಿ ಅಣ್ಣನೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಯೂಶಲಿ ಕುಮಾರ್ ಸರ್ ಮೂವೀಸ್ ಅಂದ್ರೆ ಇದ್ದೇ ಇರ್ತದೆ. ಈ cinema based on proper authentic love story ಅಂತಾನೆ ಹೇಳ್ಬೋದು. ನಿಮಗೆ ಕೆಮಿಸ್ಟ್ರಿ ಆಫ್ ಕರಿಯಪ್ಪಗೆ ಜೋವಿಯಲ್ ಆಗಿರುತ್ತೆ, ಒಂದು ಮೆಸೇಜ್ ಇದೆ. ಬಟ್ ಇದು proper love story because based on true love story. ನೀವು ಅದಕ್ಕೆ ಎಲ್ಲರೂ ಜೀವ ತುಂಬಿಸಿದ್ರ, ಅದು ಕಾಣಿಸುತ್ತೆ ಆನ್ ಸ್ಕ್ರೀನ್. ಇಡೀ ಕರ್ನಾಟಕ ಕಲಾಭಿಮಾನಿಗಳಿಗೆ ರಿಕ್ವೆಸ್ಟ್ ಏನು ಅಂದ್ರೆ, ದಯವಿಟ್ಟು ಒಳ್ಳೆ ಚಿತ್ರ ಬಂದಾಗ ಟೈಮ್ ಕೊಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡಬೇಕು. ಫ್ಯಾಮಿಲಿ ಜೊತೆ ಬಂದು ನೋಡಿ, ಯಾಕಂದ್ರೆ ಎಲ್ಲೂ ವಲ್ಗಾರಿಟೀಸ್ ಇಲ್ಲ. ನಿಜವಾಗ್ಲೂ ಎಲ್ರಿಗೂ ಇಷ್ಟ ಆಗುವಂಥ ಒಂದು ಒಳ್ಳೆ ಬ್ಯೂಟಿಫುಲ್ ಮೆಸೇಜ್ ಇರುವಂಥ ಒಂದು ಒಳ್ಳೆ ಸಿನಿಮಾ. ಎಸ್ಪೆಷಲಿ ಲವರ್ಸ್ಗೆಲ್ಲರಿಗೂ ಇಷ್ಟ ಆಗುತ್ತೆ, ಟ್ರೂ ಲವರ್ಸ್ ತುಂಬಾನೇ ಇಷ್ಟ ಆಗುತ್ತೆ.